ನಮಸ್ಕಾರ ಸರ್.
ಸತ್ ಸಾಹೇಬ್.
ತಮ್ಮ ಹೆಸರು?
ಬಾಲಕೃಷ್ಣ ದಾಸ್.
ತಾವೆಲ್ಲಿಂದ ಬಂದಿದ್ದೀರಿ?
ತಾಲೂಕಾ ಹುಕ್ಕೇರಿ, ಜಿಲ್ಲಾ ಬೆಳಗಾವ್, ಗ್ರಾಮ ಕನಂಗಲ, ಅಲ್ಲಿಂದ ಬಂದೀನಿ ರೀ.
ಸಂತ ರಾಂಪಾಲ್ಜಿ ಮಹಾರಾಜರಿಂದ ನಾಮದೀಕ್ಷೆ ಯಾವಾಗ ತಗೊಂಡ್ರಿ ಸರ್?
ಎರಡು ಸಾವಿರ ಹದಿನಾರದಾಗ ರೀ.
ಸಂತ ರಾಂಪಾಲ್ಜಿ ಮಹಾರಾಜರ ಈ ಜ್ಞಾನ ನಿಮ್ಗೆ ಹೆಂಗ್ ಗೊತ್ತಾಯ್ತ್ರಿ?
ಈ ಜ್ಞಾನ ರೀ ನಾನು ನನ್ನಲ್ಲೇ ದಿವ್ಯ ದೃಷ್ಟಿ ಪ್ರಾಪ್ತಿ ಐತ್ರಿ ನನಗೆ. ದಿವ್ಯ ದೃಷ್ಟಿ ಪ್ರಾಪ್ತಿ ಇದ್ದಾಗ ಭಕ್ತರ ಸಂತ ರಾಂಪಾಲ್ಜಿ ಮಹಾರಾಜರ ರಾಮ ಪಾಟೀಲ್ ಅವರ ಕುಲಕರ್ಣಿ ಅಂತ ಕನಗಲಾದಾಗ ಭಕ್ತರ ಇಬ್ಬರು ಮಂದಿ ಇದ್ದರ್ರಿ. ಅವರ ಉಪದೇಶ ತಗೊಂಡು ಬಂದ್ರಿ. ಉಪದೇಶ ತಗೊಂಡು ಬಂದಾಗ ರೀ ಅವ್ರು ಅಣಾಕತ್ರು ನನಗೆ, ಈ ಗುರುಗಳದ ಉಪದೇಶ ತಗೋಪ್ಪ. ಆದ್ರೆ ನಾ ಏನು ನಗ್ತೀನಿ ರೀ ಆ ಟೈಮ್ದಾಗ. ನಕ್ಕ ಅವ್ರಿಗೆ ಏನು ಹೇಳ್ತೀನಿ, ನೀವು ನನ್ನ ನಾ ಹೇಳ್ತೇನೆ ಆ ನಮೂನೆ ನನ್ನಲ್ಲೇ ಪ್ರಾಪ್ತ ಆಗೈತಿ, ಆ ನಮೂನೆ ನಿಮಗೂ ಪ್ರಾಪ್ತ ಆಗಬೇಕು, ಇಂಥದ್ದು ನನ್ನಲ್ಲೇ ಅಪೇಕ್ಷೆ ಐತಿ, ನೀವು ಮಾಡ್ತೀರೇನ? ಇಲ್ಲಪ್ಪ, ನಮ್ಮ ಗುರುಗಳದ ಉಪದೇಶ ತಗೋ ಹಿಂಗೆ ಅಂತೀರಿ ಅವರು. ಆದ್ರೆ ಭೀ ನನಗೆ ವಿಚಾರ ನಗು ಬರ್ತಿತ್ರಿ, ನಗು ಬರ್ತಿತ್ತು ಅವ್ರಿಗೆ. ಎಷ್ಟಿಗೆ ಸಲ ನನಗೆ ಕೇಳೋಣ, ನೋಡಬೇಕು, ಉಪದೇಶ ತಗೋಬೇಕತ್ತ ಹೋದನಿ. ಹೋಗಿ ಉಪದೇಶ ತಗೊಂಡು ಬಂದ ಈ ಮಾರ್ಗಕ್ಕೆ ಸ್ವೀಕಾರ ಮಾಡೀನಿ.
ಅಂದ್ರೆ ಸಂತ ರಾಂಪಾಲ್ಜಿ ಮಹಾರಾಜರಿಂದ ಉಪದೇಶ ತಗೋಬೇಕಂತ ಯಾಕೆ ಅನಿಸ್ತು ಸರ್ ನಿಮ್ಗೆ?
ಈ ದೇವಾದಿ ದೇವತೆಗಳೆಲ್ಲ ನನಗೆ ಕಾಣ್ತಿದ್ರು ಕಾಣ್ತಿದ್ರು. ಇಲ್ಲಿಂದ ನನ್ನ ಆತ್ಮ ರೀ, ನಾ ನಿದ್ರೆ ಅವಸ್ಥೆದಾಗಿದ್ದಾಗ್ರಿ ಆತ್ಮ ಎಲ್ಲ ಇದು ಪ್ರಯಾಣ ಮಾಡ್ತೈತ್ರಿ. ಇಲ್ಲಿಂದ ಪ್ರಯಾಣ ಮಾಡಿ ಅನೇಕ ಲೋಕ ನೋಡ್ಕೋತ ಹೋಗ್ತಿತ್ರಿ. ಲೋಕ ನೋಡ್ಕೋತ ಹೋಗ್ತಿತ್ತು. ಎಲ್ಲ ಆ ಆನಂದದಾಗ ನಾ ಕಾಯಮ ಇರ್ತೀನಿ ರೀ. ಆದ್ರೆ ಬ್ರಹ್ಮಲೋಕ, ವಿಷ್ಣು ಲೋಕ, ಶಿವಲೋಕ ಇಂಥ ಭವನ ಮಾಡ್ಕೋತ್ರಿ. ಆದ್ರೆ ದುರ್ಗಾಲೋಕ ಎಲ್ಲ ಇದು ಮಾಡ್ಕೋತ್ರಿ. ಹಿಂಗೆಲ್ಲ ವಯಸ್ಸದ ನಂದು ಹನ್ನೊಂದನೇ ವಯಸ್ಸಿನಿಂದ ಈ ಜ್ಞಾನ ನನಗೆ ಪ್ರಾಪ್ತಿ ಇತ್ರಿ. ಆ ಜ್ಞಾನದಾಗ ನಾ ಕಾಯಮ ಅದನ್ನ ಅನುಭವಿಸ್ತ ಸುಖ ತಗೋತಿ ಇರ್ತೀನಿ ರೀ ನಾ. ಆದ್ರೆ ನನಗೆ ಆತ್ಮಿಕ ಸುಖ ಇರ್ಲಾಗ್ತಿತ್ರಿ. ಒಟ್ಟ ಆತ್ಮಿಕ ಸುಖ ಒಟ್ಟ ಸಿಗುಲಾಗ್ತಿತ್ತು. ಒಟ್ಟ ಅದನ್ನಷ್ಟ ಯಾವಾಗ ನಾ ನಿದ್ರೆ ಅವಸ್ಥೆದಾಗ ಇರ್ತೇನೆ ಆ ಆನಂದದಾಗ ಅಷ್ಟೇ ಇರ್ತೀನಿ ರೀ. ಎದ್ದಿತ್ತಂದ್ರೆ ಆ ಅಲ್ಲ ಒಟ್ಟ ದುಃಖನ ದುಃಖ ಈ ಅವಸ್ಥೆದಾಗ ಇರ್ತೀನಿ ರೀ. ಅಲ್ಲಿಂದ ನನಗೆ ಈ ಭಕ್ತಿದಾಗ ಇಳಿಬೇಕಾತ ಭಾಳ ಅಪೇಕ್ಷೆ ಐತ್ರಿ. ಮತ್ತು ನಾ ಎಲ್ಲಿಯೂ ಯಾರು ಕಂಡ್ರೆ ಅವ್ರು ಕೇಳ್ತೀನಿ, ನನಗೆ ಮೋಕ್ಷ ಬೇಕು. ಮೋಕ್ಷ ಅಂದರೆ ನನ್ನ ಸನಿಗೆ ಯಾರು ಅವರು ಬರೋರಿಲ್ಲ. ನನಗೆ ಮೋಕ್ಷ ಬೇಕು. ಮೋಕ್ಷ ಅನ್ನೋದು ನನಗೆ ಶಬ್ದ ನನಗೂ ಗೊತ್ತಿಲ್ಲಗಿದ್ರಿ. ಆದ್ರೆ ಮೋಕ್ಷ ಅಷ್ಟೇ ಕೇಳ್ತೀನಿ ಅವ್ರಿಗೆ. ಯಾರು ಗಂಟು ಒಂದು ವೃಕ್ಷ ಪೂಜಾ ಮಾಡವ, ಅಲ್ಲಿಯೂ ಮೋಕ್ಷ ಕೇಳವ ಅವ್ರಿಗೆ. ಒಂದು.
ಎಲ್ಲಿ ಪೂಜೆ ಮಾಡಿದ್ದು ದೇವಾದಿ ಆ ದೇವ್ರದ್ದು ಕಲ್ಲುಗಳು ಇರ್ತಾವು, ಅಲ್ಲಿ ಹೋಗಿ ಕೇಳವ, ನನಗೆ ಮೋಕ್ಷ ಬೇಕು. ಆದ್ರೆ ಅವರು ಅದನ್ನೇ ಹೇಳವ್ರು. ಅವ್ರು ನನ್ನ ಗುಡಿ ಹೆಚ್ಚು ವಿಶೇಷ ಮಾತಾಡೋರೇನ್ರಿ ಅಂತ ರಾತ್ರಿ ಹೋಗೋದ್ರಿ. ಎಲ್ಲಿ ಪೂಜೆ ಮಾಡಿದರು ಆ ಜಾಗದಾಗ ದೇವ ಯಾವ ದೇವ್ರದ ಕಲ್ಲದ ಪೂಜೆ ಮಾಡಿದರು ಅಲ್ಲಿ ಹೋಗಿ ಮಲ್ಕೊಳವ್ರಿ. ರಾತ್ರಿ ರಾತ್ರಿ ಅವಸ್ಥೆದಾಗ ಮಲ್ಕೊಂಡ್ ನಂತರ ರೀ ಅವ್ರು ಏನು ಮಾಡವ್ರ, ಬಂದ ದೃಷ್ಟಾಂತದಾಗ ಬರವ್ರಿ. ಆ ದೃಷ್ಟಾಂತ ಆಗ್ತೈತ್ರಿ. ದೃಷ್ಟಾಂತ ಆದ ನಂತರ ನಂಗೆ ಎಲ್ಲ ದೇವಾದಿ ದೇವಗಳು ಕಾಣ್ತಿದ್ರು, ಎಲ್ಲ ಲೋಕದಾಗ ಪ್ರವೇಶ ಆಗ್ತಿತ್ತು. ಎಲ್ಲ ಲೋಕ ನೋಡ್ಕೋತ ನೋಡ್ಕೋತ ಹಿಂಗೆ ನೋಡ್ಕೋತ ಹೋಗುತ್ತಿತ್ತು. ಅಲ್ಲಿಂದ ಸುವರ್ಣಮಯ ಒಂದು ಲೋಕ ಆಯ್ತು. ಸುವರ್ಣಮಯ ಸುವರ್ಣಮಯ ಲೋಕದಾಗ ಸುವರ್ಣಮಯ ಲೋಕದಾಗ ಹೋಗಿ ಪ್ರವೇಶ ಮಾಡಿ ಪ್ರವೇಶ ಆಗಬೇಕಂತ ಪ್ರಯತ್ನ ಮಾಡಿನಿ. ಆದ್ರೆ ಆ ಲೋಕದಾಗ ಪ್ರವೇಶ ಆಗಾಕ ಸಾಧ್ಯ ಆಗಲಿಲ್ಲ. ಆದ್ರೆ ಹಿಂಗ ಸೈಡಲ್ಲಿ ಎರಡು ಸಲ ಅವ ಲೋಕದ ಪ್ರವೇಶ ಹಿಂಗ ರೌಂಡ್ ಹಾಕಿನಿ, ಮತ್ತು ಹೊಳ್ಳಿ ಮ ಶರೀರದಾಗ ಆತ್ಮ ಬಂದ ಪ್ರವೇಶ ಆತ್ರಿ. ಇದು ನನಗ ಮೋಕ್ಷ ಎಂಬುದ ಏನ ಶಬ್ದ ಇತ್ತಿರ್ಲ, ಮೋಕ್ಷ ಶುಗು ಶಬ್ದ ಇಲ್ಲೇ ನನಗೆ ಸಿಕ್ಕಿತ. ಮೋಕ್ಷನು ಶಬ್ದ ಇಲ್ಲಿ ಭಕ್ತರ ಅವರ ಉಪದೇಶ ತಗೊಂಡದ ಭಕ್ತರು ಇದ್ರಲ್ಲ, ಅವರ ಇಲ್ಲೇ ಮೋಕ್ಷ ಸಿಗ್ತೈತಿ, ಮುಕ್ತಿ ಸಿಗ್ತೈತಿ. ನಂದು ಶಿಕ್ಷಣ ಇಲ್ಲ, ನಂದು ಏನಿಲ್ಲ, ಓದೋದನು ಆತ್ಮಾನ ಓದತಿತ್ತು. ಯಾವ್ದು ಕಾಣಬೇಕಾದ್ರ ಆತ್ಮಾನ ಕಾಂಡ ಹಿಡಿತಿತ್ತು, ಏನ ತಿಳಿಬೇಕಾದ್ರ ಓದಬೇಕಾದ್ರ ಆತ್ಮಾನ ಓದ್ತಿತ್ತು. ಮತ್ತೆ ಈ ಶರೀರದಾಗ ಬಂದ್ರೆ ಏನೂ ನನಗೆ ತಿಳಿಲಾಗ್ತಿತ್ರಿ. ಈ ನಮ್ಮನೆ ಅವಸ್ಥೆ ಐತ್ರಿ. ಆದ್ರೆ ಭಾಳ ಇದ್ರ ಪ್ರಯತ್ನ ಮಾಡಿ ಈ ಪರಮಾತ್ಮನ ಶರಣದಾಗ ಬಂದೇನ್ರಿ.
ಸಂತ ರಾಂಪಾಲ್ಜಿ ಮಹಾರಾಜರ ಶರಣದಲ್ಲಿ ಬಂದ ಮೇಲೆ ಯಾವ ರೀತಿ ಅನುಭವವನ್ನ ಪಡ್ಕೊಂಡಿದ್ರಿ ಸರ್?
ಈ ಪರಮಾತ್ಮನಲ್ಲಿ ಬ ಇದು ಇಲ್ಲಿ ಶರಣದಾಗ ಬಂದಲ್ರಿ, ಈ ಆನಂದದಾಗ ಸುಖ ಅಂಬೋದು, ಸುಖ ಶಾಂತಿ ಸಮಾಧಾನ ಈ ಪರಮಾತ್ಮನ ಶರಣದಾಗ ಬಂದ ನಂತರ ಎಲ್ಲ ಸಿಗಾಕದೈತ್ರಿ. ನಾ ಭಾಳ ಸನ್ಯಾಸಿಗಳ ಒಳಗೆ ಪ್ರವೇಶ ಮಾಡಿದೇನ್ರಿ. ಎಲ್ಲ ಪ್ರವೇಶನ ಮಾಡ್ತಿದ್ರು. ಆ ಪ್ರವೇಶನ ಕೇಳೋದು ನನಗೆ ನನ್ನ ನನ್ನ ಮ್ಯಾಲಿನ ಮ ಇದು ಶರೀರಕ್ಕೆ ತಿಳಿದಿರ್ಕ ಆತ್ಮಾಗ ಎಲ್ಲ ವಿಷಯ ತಿಳ್ತಿದ್ದು ರೀ. ಆತ್ಮ ಏನು ಕೇಳ್ತಿತ್ತು, ಇಲ್ಲಿ ಎಲ್ಲಿ ಮಟ್ಟ ಹೇಳ್ತಾರೋ ಎಲ್ಲಿ ಮಟ್ಟ ಹೇಳ್ತಾರೋ, ಇಲ್ಲಿಂದ ಮೋಕ್ಷದ ಮಾರ್ಗ ಹೇಳ್ತಾರೋ ಇಲ್ಲೋ, ಇದನ್ನು ಕಂಡಿಡ್ದ ಮತ್ತೆ ಅಲ್ಲಿಂದ ಹೊಳ್ಳೆ ಬರ್ತೇನೆ ರೀ. ಮೋಕ್ಷದ ಮಾರ್ಗ ಯಾರೂ ಭೀ ತಿಳಿಸಿ ಹೇಳಲಿಲ್ಲ. ಆದ್ರೆ ಸಿದ್ದೇಶ್ವರ ಸ್ವಾಮಿಗಳ ಪ್ರವೇಶನ ಮಾಡ್ತಿದ್ರಿ. ಸಿದ್ದೇಶ್ವರ ಸ್ವಾಮಿಗಳ ಪ್ರವೇಶನ ಮಾಡ್ತಿದ್ರು, ಅದನ್ನು ಕೇಳ್ತೀನಿ ರೀ. ಆದ್ರೆ ಪೂರ್ಣ ಪರಮಾತ್ಮನ ಗುರುತ ಯಾರೂ ಹೇಳಲಿಲ್ಲ. ವಿಜಯಾನಂದ ಸ್ವಾಮಿ ಇದ ಊರು ಬಿಟ್ಟನ ಹೋಗಿಬಿಟ್ಟಿನ್ರಿ ಪರಮಾತ್ಮ ಪ್ರಾಪ್ತಿ ಸಂಬಂಧ. ವಿಜಯಾನಂದ ಬೀನಕೋಪ್ ವಿಜಯಾನಂದ ಅಲ್ಲಿ ಸ್ವಾಮಿಗಳಿದಾರ್ರಿ, ಅವ್ರ ಅಂತೇಳಿ ಹೋದ್ನಿ. ಅವರು ನನಗೆ ಅವ್ರಿಗೆ ಕ್ವಶನ್ ಕೇಳೋಣ, ಅವ್ರ ನನಗೆ ಕೇಳಾಕತ್ರು. ನನಗೂ ಬಿ ಇದ ಪ್ರಾಪ್ತಿ ಸಂಬಂಧ ನಾ ಪ್ರಯತ್ನ ಮಾಡ್ತೇನಪ್ಪ, ಮತ್ತು ನನಗೂ ಏನು ತಿಳಿದಿಲ್ಲ. ನನಗೆ ದುರ್ಗಾ ಅಲ್ಲಿಂದ ಬೆಂಗಳೂರದಿಂದ ಬೆನ್ನ ಹತ್ತಿಳು, ದುರ್ಗಾ ಬೆನ್ನ ಹತ್ತಿಳು, ಬೆಂಕಿ ತಗೊಂಡ ನನ್ನ ನಡೀತಾ ಓಡ್ತಾ ಮಾಡ್ತಾ ಬಂದು ಇಲ್ಲಿ ಸ್ಥಾಪನಾ ಮಠ ಮಾಡಿ ಇಲ್ಲೇ ನಿಂತೇನಪ್ಪ. ನನಗೂ ಈ ಥರ ಅನುಭವ ಸಿಕ್ಕಿಲ್ಲ. ಈ ಪ್ರಯತ್ನ ಯಾರು ಕೊಡ್ತಾರೋ ಅವ್ರ ಕಡೆ ಹುಡ್ಕ್ಯಾಡುನು, ಅವ್ರು ಹೇಳ್ರಿ ನನಗೆ. ಆ ಪ್ರಯತ್ನ ಸಂಬಂಧ ಈ ಪರಮಾತ್ಮನ ಪ್ರಾಪ್ತಿ ಸಂಬಂಧ ನಾವು ಹೋರಾಡ್ತಾ ಮ ಬಹಳ ದಿವಸದಿಂದ ಹೋರಾಡ್ತಾ ಇದ್ದೀನಿ. ಆದ್ರೆ ಪೂರ್ಣ ಪರಮಾತ್ಮ ಸತ್ ಮ ರಾಂಪಾಲ್ಜಿ ಪರಮಾತ್ಮ ನಮ್ಗೆ ಸಿಕ್ಕು ನಮ್ಮ ಆನಂದ ಇದ್ದಾಗ ಪರಮಾತ್ಮನ ನಿಲ್ತೀವ್ರಿ. ಮೋಕ್ಷ ಪ್ರಾಪ್ತಿ ಸಂಬಂಧ ನಾವು ಪ್ರಯತ್ನ ಬಹಳದಿಂದ ಎಷ್ಟಕ್ಕೆ ಜನ್ಮ ಪ್ರಯತ್ನ ಮಾಡ್ಯಾನ್ರಿ ನಾ. ಎಷ್ಟಕ್ಕೆ ಜನ್ಮ ನನ್ನ ಅದು ಎಲ್ಲ ತಿಳಿಸಿ ಮೊದಲು ತಿಳ್ತಿದ್ದು ರೀ ನನಗೆ. ಯಾವ ಜಾಗದಾಗ ಜನ್ಮ ಆಗೈತಿ ಅಂದ, ಯಾವ ಜಾಗದಾಗ ನೀ ವಾಪಸ್ ಈ ಶರೀರದಾಗ ಬಂದಿ, ಎಷ್ಟಕ್ಕೆ ಈ ಅನುಭವ ಭಾಳ ಇದಾವ್ರಿ. ಆದ್ರೆ ಆ ಎಷ್ಟಕ್ಕೆ ಯುಗ ಕಾಲ್ಗ ಮೊದಲು ನಾ ಯಾರಿದ್ನಿ, ಯಾ ಯಾರಿದ್ನಿ, ಯಾ ದೇವ್ ಇದ್ನಿ, ಇದೆಲ್ಲ ನನಗೆ ಗೊತ್ತೈತ್ರಿ. ಆದ್ರೆ ಕೂಡ ಸುಖ ಶಾಂತಿ ಸಮಾಧಾನ ಮೋಕ್ಷ ಸಿಕ್ಕಿಲ್ರಿ. ಈ ಜನ್ಮದಾಗ ಬಂದ ಮನುಷ್ಯ ದೇಹದಾಗ ಬಂದ ಮೋಕ್ಷ ಸಿಕ್ತೈತಿ ಅತ್ತ ಪರಮಾತ್ಮ ಹೇಳ್ಯಾರತ್ತ ಬೆನ್ನ ಹತ್ತೇನ್ರಿ ನಾ.
ಅದರಿಂದ ಯಾಕೆ ಸುಖ ಆಗ್ತಿರ್ಲಿಲ್ಲ, ಯಾವುದೇ ಲಾಭ ಆಗ್ತಿರ್ಲಿಲ್ಲ ಅಂತ ಯಾಕೆ ಅನ್ಸುತ್ತೆ ಸರ್ ನಿಮ್ಗೆ?
ನಮಗೆ ರೀ ಆ ಪೂರ್ಣ ಪರಮಾತ್ಮನ ಭಕ್ತಿ ಇಲ್ಲಾಗೈತ್ರಿ. ಅದ ಸ್ವತಃದ ಬಲ ಶಕ್ತಿ ಮೇಲೆ ಆ ಭಕ್ತಿ ಮಾಡೋದು, ಮಂತ್ರ ಇಲ್ಲ, ಯಾರೂ ಗುರು ಮಾಡ್ಕೊಲಿಲ್ಲ, ಯಾರಿಗೆ ಸಲ್ಲ ಕೇಳಲಿಲ್ಲ, ಯಾರ್ದು ವಿಷಯ ಕೇಳಲಾಗ್ತಿ ಆಗ್ತೇನ್ರಿ ನಾ. ಒಟ್ಟೆ ನನ್ನ ಪ್ರಯತ್ನ ಪರಮಾತ್ಮ ಪ್ರಾಪ್ತಿ.
ಹಾಗಾದ್ರೆ ಸಂತ ರಾಂಪಾಲ್ಜಿ ಮಹಾರಾಜರ ಶರಣದಲ್ಲಿ ಬಂದ ಮೇಲೆ ನಿಮ್ಗೆ ಯಾವೆಲ್ಲ ರೀತಿಯ ಲಾಭಗಳಾಗಿದ್ದಾವೆ ಸರ್?
ಲಾಭವು ಬಹಳ ಲಾಭ ಆಗ್ಯಾವ್ರಿ, ಬಹಳ ಲಾಭ ಆಗ್ಯಾವ. ಮೋಕ್ಷದ ಮಾರ್ಗ ಸಿಕ್ಕೈತ್ರಿ, ಪೂರ್ಣ ಪರಮಾತ್ಮನ ಮೋಕ್ಷದ ಮಾರ್ಗ ಸಿಕ್ಕಿತು. ಬಹಳ ನನಗೆ ಅಣು ಒಪ್ಪತ್ತಿದ್ದು, ಬಹಳ ಕಷ್ಟ ಇದ್ದು, ಆ ಕಷ್ಟ ದೂರ ಆಗ್ಯಾವ್ರಿ. ಆ ದೂರ ಕಷ್ಟ ಆಗಿ ಪೂರ್ಣ ಪರಮಾತ್ಮನ ಪ್ರಾಪ್ತಿಯಾಗಿ ಮೋಕ್ಷ ಸಿಗುದು ಇದೇ ಸ್ಥಾನತ ನನಗ ಪೂರ್ಣ ಆತ್ಮ ಆತ್ಮವಿಶ್ವಾಸ ಮತ್ತು ಆತ್ಮ ಹೇಳ್ತೈತ್ರಿ. ಅದ ಇದು ಪೂರ್ಣ ಪರಮಾತ್ಮನ ಇದಾರ. ಇದರಿಂದ ನಿಷ್ಠೆವಾಗಿ ನಾ ಭಕ್ತಿ ಮಾಡ್ಲಕ್ಕದೇನ್ರಿ.
ಸಂತ ರಾಂಪಾಲ್ಜಿ ಮಹಾರಾಜರ ಶರಣದಲ್ಲಿ ಬಂದ ಮೇಲೆ ಬಹಳಷ್ಟು ಸುಖ ಅನುಭವಿಸ್ತಾ ಇದ್ದೀವಿ, ಕಷ್ಟದಿಂದ ಪಾರಾಗಿದ್ದೀವಿ ಅಂತ ಹೇಳ್ತಾ ಇದ್ದೀರಿ. ಸೊ ಸಾಕಷ್ಟು ಜನರು ಈ ಒಂದು ಸುಖವನ್ನ ಹುಡ್ಕಾಡ್ಕೊಂಡು ಆ, ಬಹಳಷ್ಟು ಕಡೆ ಹೋಗಿ ಆ, ರೊಕ್ಕ ಖರ್ಚು ಮಾಡ್ತಾ ಇರ್ತಾರೆ, ದುಡ್ಡನ್ನ ವ್ಯಯ ಮಾಡ್ತಾ ಇರ್ತಾರೆ, ಸಾಕಷ್ಟು ಜನ ಸಿದ್ಧಿ ಪುರುಷರ ಹತ್ರ ಹೋಗ್ತಾ ಇರ್ತಾರೆ. ಸೊ ಅವ್ರಿಗೆ ವಿಶೇಷವಾಗಿ ಏನ್ ಸಂದೇಶ ಕೊಡ್ಲಿಕ್ಕೆ ಬಯಸ್ತೀರಾ, ಏನ್ ಹೇಳಕ್ ಬಯಸ್ತೀರಾ ಸರ್?
ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ, ಭಗವದ್ಗೀತಾ ಈ ಆಧಾರ ಮೇಲೆ ಹೇಳ್ಕೊಡ್ತಾರೆ. ಈ ಭಕ್ತಿ ಮಾಡಿದ್ರೆ ನಿಮಗ ನಿಶ್ಚಿತ ಮೋಕ್ಷ ಸಿಗ್ತೈತಿ. ಆದ್ರೆ ಈ ನೇಮಲೆ ನೀವು ಭಕ್ತಿ ಮಾಡ್ರಿ ಮತ್ತು ಪೂರ್ಣ ಪರಮಾತ್ಮನ ಪಡೆದ ಮೋಕ್ಷಕ್ಕೆ ಹೋಗ್ರಿ.
ಸಂತ ರಾಂಪಾಲ್ಜಿ ಮಹಾರಾಜರಿಂದ ನಾಮದೀಕ್ಷೆ ಪಡಿಬೇಕಂದ್ರೆ ಹೆಂಗ್ ಸಂಪರ್ಕ ಮಾಡ್ಬೇಕು ಸರ್?
ಟಿವಿ ಮೇಲೆ ಮ ಪ್ರವಚನ ಬರ್ತೈತ್ರಿ. ಆದ್ರ ತೆಳಗಿನ ಮಗಲ ಆ ಪಿವಳ ಪಟ್ಟಿ ಬರ್ತೈತ್ರಿ. ಆ ಪಟ್ಟಿ ನಂಬರ್ ಇರ್ತಾವ್ರಿ. ಆ ನಂಬರ್ ಊದಿ ನೀವು ಆ ಬ ಅವ್ರಿಗೆ ಹೋಗಿ ಫೋನ್ ಮಾಡಿ ಕೇಳ್ರಿ. ಆ ಪ್ರಕಾರ ನೀವು ಉಪದೇಶ ತಗೊಂಡು ಮೋಕ್ಷಕ್ಕೆ ಇದು ಮಾಡ್ರಿ.
ಧನ್ಯವಾದಗಳು ಸರ್.
ಸತ್ ಸಾಹೇಬ್.
ನೀವು ಕೇಳಿದ್ದೀರಿ ಜಗದ್ಗುರು ತತ್ವದರ್ಶಿ ಸಂತ ರಾಂಪಾಲ್ ಮಹಾರಾಜರ ಮಂಗಳ ಪ್ರವಚನ. ಹೆಚ್ಚಿನ ಮಾಹಿತಿಗಾಗಿ ವಿಸಿಟ್ ಮಾಡಿ ನಮ್ಮ website W W W dot Jagadguru Rampalji dot O R G. Sant Rampal ಮಹಾರಾಜರ ಶುಭ ಆಶೀರ್ವಾದದಿಂದ ಇಡೀ ವಿಶ್ವದಲ್ಲಿ ಐನೂರಕ್ಕೂ ಹೆಚ್ಚು ನಾಮದೀಕ್ಷಾ ಕೇಂದ್ರಗಳಿವೆ. ಇದರಲ್ಲಿ ಸಂತ ರಾಂಪಾಲ್ ಮಹಾರಾಜರಿಂದ ನಿಶುಲ್ಕವಾಗಿ ಆನ್ಲೈನ್ ನಾಮದೀಕ್ಷೆ ಕೊಡಲಾಗುತ್ತಿದೆ. ತಮ್ಮ ಹತ್ತಿರದ ನಾಮದೀಕ್ಷಾ ಕೇಂದ್ರದ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು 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 ನಾಲ್ಕು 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 ಏಳು ಮೂರು ಸೊನ್ನೆ ಎರಡು.